ಯಾವ ಸ್ಪೆಲ್ಲಿಂಗ್ ಎಲ್ಲಿ ಬರಬೇಕು, ಹೇಗೆ ಬರಬೇಕು, ಡಬಲ್ ಯಾಕೆ ಆಗಬೇಕು, ಅಥವಾ ಲಾಂಗ್ ವೊವೆಲ್ ಆಗುತ್ತೆ, ಶಾರ್ಟ್ ವೊವೆಲ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗ ಸ್ಪೆಲ್ಲಿಂಗ್ ರೂಲ್ ನಂಬರ್ 6.1 ಆಯಿತು. ನೆಕ್ಸ್ಟ್ ನೋಡೋಣ spelling rule number 7. Rule number 7, rule number 7 ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ. ಕಾಂಪ್ಲಿಕೇಟೆಡ್ ಅಂದ್ರೆ ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಇದೆ ಅದರಲ್ಲಿ. So rule number 7, soft G and hard G. Soft G and hard G. ನಾನು ನಿಮಗೆ ಹೇಳಿದ್ದೆ, ಜಿಗೆ, ಜಿ ಅನ್ನೋ ಅಕ್ಷರಕ್ಕೆ ಸಿ ಅಕ್ಷರಕ್ಕೆ ಎಷ್ಟು ಸೌಂಡ್ಸ್ ಇದೆ? ಸಿ ಅನ್ನೋ ಅಕ್ಷರಕ್ಕೆ ಎಷ್ಟು ಸೌಂಡ್ಸ್ ಇದೆ? ಎರಡು. ಒಂದು, ಇನ್ನೊಂದು, ರೈಟ್? ಸೊ ಇದು ಎಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತು, ಎಲ್ಲೆಲ್ಲಿ ಬರುತ್ತೆ ಅಂತ ನಮಗೆ ಆಲ್ರೆಡಿ ಗೊತ್ತು. ಸಿ ಅಕ್ಷರದ ಮುಂದೆ ಇ I Y ಬಂದ್ರೆ ಸ್ ಅಂತ ಹೇಳ್ತೀವಿ, ಉಳಿದ ಅಕ್ಷರಗಳು ಬಂದ್ರೆ ಕ್ ಅಂತ ಹೇಳ್ತೀವಿ. ಅದೇ ತರ ಜಿಗೆ ಎರಡು ಸೌಂಡ್ ಇದೆ, ಒಂದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಗ, ಇನ್ನೊಂದು ಜ, ರೈಟ್? ಸೊ ಇದೆ ಸಾಫ್ಟ್ ಜಿ ಅಂದ್ರೆ ಈ ಗೆ ಸಾಫ್ಟ್, ಇದು ಹಾರ್ಡ್ ಜಿ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಇದು ಎಲ್ಲೆಲ್ಲಿ ಬಂದಾಗ ಸಾಫ್ಟ್ ಆಗುತ್ತೆ, ಎಲ್ಲಿ ನಾವು ಗ ಅಂತ ಹೇಳಬೇಕು, ಎಲ್ಲಿ ನಾವು ಜ ಅಂತ ಹೇಳಬೇಕು. ಇದಕ್ಕೆ 100% ಸಿಗಲ್ಲ, ಬಟ್ ಒಂದಷ್ಟು ಮಟ್ಟಿಗೆ ನಾವು ಅದನ್ನ ಅರ್ಥ ಮಾಡ್ಕೋಬಹುದು. Okay, so let's see. So ಇಲ್ಲಿ ಪಾಯಿಂಟ್ಸ್ ಏನ್ ಹೇಳುತ್ತೆ ನೋಡಿ. G is, first point ಬಂದು, G is always hard before the letters A, U, O, L and R. ಅಂದ್ರೆ ಜಿ ಆದ ನಂತರ A, U, O, L ಮತ್ತೆ ಆರ್ ಬಂದ್ರೆ, ಜಿ ಆದ ನಂತರ ಇವೆಲ್ಲ ಅಕ್ಷರಗಳು ಬಂದ್ರೆ it is always hard. ಗ ಅಂತಾನೆ ಬರುತ್ತೆ, ಜ ಅಂತ ಬರಲ್ಲ.
ಓಕೆ, ರೈಟ್. ಹಾಗೆ ಎರಡನೇದು ನೋಡಿ, G is always hard at the end of any word. G ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಬಂದಾಗ ಅದನ್ನ ನಾವು ಗ ಅಂತಾನೆ ಹೇಳಬೇಕು. ಸೊ ಒಂದೊಂದಾಗಿ ನೋಡೋಣ, ಬಟ್ ನಾನು ನಿಮಗೆ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ಮೂರನೇದು ನೋಡಿ, G is always soft in words ending with a silent E. ಯಾವುದೇ ಪದಗಳಲ್ಲಿ GE ಅಲ್ಲಿ ಕೊನೆಯಾದರೆ ಜಿ ಅಕ್ಷರದ ಉಚ್ಚಾರಣೆ ಜ ಆಗುವುದು. ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ನಾಲ್ಕನೇದು ನೋಡಿ, G may soften before the vowels E, I, Y. G ಆದ ನಂತರ ಇ, I, Y ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೇ ಇರಬಹುದು. ಇದು ಒಂದರಲ್ಲಿ ಮಾತ್ರ ನಮಗೆ ಸ್ವಲ್ಪ ಕಂಪ್ಲೀಟ್ ಆಗಿ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಎರಡು ತರಾನು ಬರುತ್ತದೆ. ಓಕೆನಾ? ರೈಟ್. ಈಗ ಒಂದೊಂದೇ ಪಾಯಿಂಟ್ ನೋಡೋಣ ನಾವು. ಸೊ ಜಿ ಅನ್ನೋ ಅಕ್ಷರ ಎರಡು ಸೌಂಡ್ ಇದೆ ಜಿಗೆ, ಗ ಮತ್ತೆ ಇನ್ನೊಂದು ಜ್, ರೈಟ್? ಸೊ ಇವೆರಡು ಎಲ್ಲೆಲ್ಲಿ ಬರುತ್ತೆ ಅನ್ನೋದಕ್ಕೆ ಮೂರ್ನಾಲ್ಕು ಪಾಯಿಂಟ್ಸ್ ನಾವು ನೋಡಿದ್ವಿ. ಈಗ ಒಂದೊಂದಾಗೆ ನೋಡೋಣ. ಯಾವುದು? ರೂಲ್ ನಂಬರ್ 7 ಅಲ್ಲಿ ಜಿ ಆದ ನಂತರ ಎ, ಯು, ಓ, ಎಲ್ ಮತ್ತು ಆರ್ ಅಕ್ಷರಗಳು ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಅರ್ಥ ಆಯ್ತಲ್ಲ? ಅಂದ್ರೆ ಅದರ ಅರ್ಥ ಏನು? ಉದಾಹರಣೆಗೆ ಎಕ್ಸಾಂಪಲ್ಸ್ ವರ್ಡ್ಸ್ ನೋಡಿ. ನಾವು ತುಂಬಾ ವರ್ಡ್ಸ್ ಅನ್ನ ಕೂಡ ಹಾಕೋಬೇಕು. ಜಿ ಆದ್ಮೇಲೆ ಎ ಇದೆಯಾ? ನಾವು ಜಾರ್ಡನ್ ಅಂತ ಹೇಳಲ್ಲ, ಗಾರ್ಡನ್ ಅಂತ ಹೇಳ್ತೀವಿ. ಸೊ ಜಿ ಆದ್ಮೇಲೆ ಎ ಎಲ್ಲೇ ಬರಲಿ ಗ ಅಂತಾನೆ ಹೇಳ್ಬೇಕು. ಜಿ ಆದ್ಮೇಲೆ ಯು ಇದೆಯಾ? ಗ ಅಂತ ಹೇಳ್ಬೋದು ಅಥವಾ ಗಿ ಅಂತ ಬರುತ್ತೆ. ಸೊ ಇದನ್ನ ಗಿಟಾರ್, ಗೈಡ್, ಗಾರ್ಡ್ ಅಂತ ಹೇಳ್ತೀವಿ ಹೊರತು ಜ ಹೇಳಲ್ಲ. ಜಿಟಾರ್, ಜೈಡ್, ಜಾರ್ಡ್, ಜೆಸ್, ಜಸ್ಟ್ ಅಂತ ಹೇಳಲ್ಲ. ಎರಡನೇದು ಯು, ಇದು ಎ, ಯು, ಆಮೇಲೆ ಓ, ಓ, ಜಿ ಆದ್ಮೇಲೆ ಓ ಬಂದಿದೆ. ಗೋಟ್ ಅಂತ ಹೇಳ್ತೀವಿ ಹೊರತು ಜೋಟ್ ಅಂತ ಹೇಳಲ್ಲ. Goat, gold, goal, gobble, gossip, goose, golf, ಗಾ, ಗಾ, ಗಾ. ನೆಕ್ಸ್ಟ್ ಏನು? ಎಲ್. ಈ ಎಲ್ ಇದೆ. ಗ್ಲಾಸ್ ಅಂತ ಹೇಳ್ತೀವಿ, ಗ್ಲೋ, ಗ್ಲೋಬ್ ಅಂತ ಹೇಳ್ತೀವಿ ಹೊರತು ಜಲ ಜಾ ಹೇಳಕ್ಕಾಗಲ್ಲ, ರೈಟ್? ಎಲ್. ಸೊ ಇಲ್ಲಿ ನೋಡಿ, GLASS. ಇದು ಜಿಗೆ ನಾವು ಒಂದು ವೇಳೆ ಜ ಹಾಕಿದ್ರೆ ಇದು ಲಾ.
ಈ ತರ ಹೇಳ್ಬೇಕಾಗುತ್ತೆ. ಸೊ ಈ ತರ ಕಾಂಬಿನೇಷನ್ ಬರೋದಿಲ್ಲ, ಇದನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ, ಜಲಾ ಅಂತ ಹೇಳಕ್ಕಾಗಲ್ಲ, ರೈಟ್? ಹಾಗೆ ಆರ್, ಜಿ ಆದ್ಮೇಲೆ ಆರ್ ಇದೆ, ಜಿ ಆದ್ಮೇಲೆ ಆರ್ ಬಂದ್ರೂ ಗ್ರ ಅಂತಾನೆ ಹೇಳ್ಬೇಕು. ಗ್ರ, ಇದು ಜ್ರ ಆಗಲ್ಲ. ಓಕೆ, ಸೊ ಇದು ಒಂದು ನಮಗೆ ಕನ್ಫರ್ಮ್ ಆಗುತ್ತೆ. ಜಿ ಆದ್ಮೇಲೆ ಎ ಯು ಓ ಎಲ್ ಮತ್ತೆ ಆರ್ ಬಂದಾಗ it is always ಗ, ಗ, ಹಾರ್ಡ್ ಜಿ. ಗ ಅನ್ನೋದಕ್ಕೆ ಹಾರ್ಡ್ ಜಿ ಅಂತ ಹೇಳ್ತೀವಿ ನಾವು. ಹಾರ್ಡ್ ಜಿ, ಹಾರ್ಡ್ ಜಿ ಅಂದ್ರೆ ಯಾವುದು? ಗ, ಗ, ಗ. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡೋಣ. G is always hard at the end of any word. G ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಗ ಆಗುವುದು. ಯಾವುದೇ ಪದದ ಕೊನೆಯಲ್ಲಿ ಬರಲಿ, ಜಿ ಬರಲಿ, ನಿಮಗೆ ಗ ಅಂತಾನೆ ಹೇಳ್ಬೇಕು. ನೋಡಿ, ಬ್ಯಾಗ್, ಬ್ಯಾಜ್ ಅಂತ ಹೇಳಲ್ಲ. Bag, dog, big, rug, leg, pig, dig, hug. ಕೊನೆಯಲ್ಲಿ ಒಂದೇ ಜಿ ಬಂದಿದೆ, ಒಂದು ಬರಲಿ ಎರಡು ಬರಲಿ, ಅದನ್ನ ಗ ಅಂತಾನೆ ಹೇಳ್ಬೇಕು ನಾವು. Running, eating, singing, painting, talking, walking, driving, cooking, ಗ ಗ ಗನೇ ಬರ್ತಾ ಇದೆ. ಸೊ ಯಾವುದೇ ಪದದ ಕೊನೆಯಲ್ಲಿ ಜಿ ಬಂದ್ರೆ ಅದು ಗನೇ ಆಗುತ್ತೆ ಹೊರತು ಜ ಆಗಲ್ಲ. ಓಕೆ, ನೆಕ್ಸ್ಟ್ ಮೂರನೇದು ನೋಡಿ, ಯಾವುದೇ ಪದಗಳು ಜಿ ಇ ಅಲ್ಲಿ ಕೊನೆಯಾದರೆ ಅಕ್ಷರದ ಉಚ್ಚಾರಣೆ ಜ ಆಗಿರ್ಬೋದು. ಅಂದ್ರೆ ಇಲ್ಲಿ ಜಿ ಇ ಅಲ್ಲಿ ಕೊನೆಯಾಗಿದೆ, ಜಿ ಇ ಬಂದ್ರೆ ನಾವು ಅದನ್ನ ಏನ್ ಹೇಳ್ಬೇಕು? It is always ಜ. ಜಿ ಇ ಬಂದಾಗ ಜ. ಎಲ್ಲಿ? ಕೊನೆಯಲ್ಲಿ. ಕೊನೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಫಸ್ಟ್ ಅಲ್ಲಿ ಅಲ್ಲ, ಕೊನೆಯಲ್ಲಿ. ಕೊನೆಯಲ್ಲಿ ಎಲ್ಲ ನೋಡಿ ಜ ಜ ಜ ಜ ಜ ಜನೇ ಇದೆ, ರೈಟ್? ಜಿ ಬಂದಾಗ ಜ ಹೇಳ್ಬೇಕು. ಬರೀ ಜಿ ಇದ್ರೆ ಅಥವಾ ಬರೀ ಜಿ ಅಥವಾ ಡಬಲ್ ಜಿ ಇದ್ರೆ ಗ ಹೇಳ್ಬೇಕು. ಎಲ್ಲಿ? ಪದದ ಕೊನೆಯಲ್ಲಿ, ಡ್ಯಾಶ್ ಡ್ಯಾಶ್ ಕೊನೆಯಲ್ಲಿ. ಅರ್ಥ ಆಯ್ತಲ್ಲ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ಇಲ್ಲೇ ನೋಡಿ, ಇದು ತೆಗೆದ್ರೆ ಏನಾಗುತ್ತೆ? Stag, stag. ಇದು ಹಾಕಿದ್ರೆ ಸ್ಟೇಜ್, ಪ್ಯಾಗ್, ಪೇಜ್, ಎಂಗ್ಯಾಗ್, ಎಂಗೇಜ್, ಚಾಂಗ್, ರ್ಯಾಂಗ್, ಲಾರ್ಗ್, ಕ್ಯಾಗ್, ಮ್ಯಾನಾಗ್. ಸೊ ಜಿ ಅಲ್ಲಿ ಎಂಡ್ ಆದ್ರೆ ನಾವು ಗ ಅಂತಾನೆ ಹೇಳ್ಬೇಕು. ಈ ತರ ಬಂತು ಅಂದ್ರೆ ನೀವು ಹಿಂಗೆ ಹೇಳ್ಬೇಕು, ಚಾಂಗ್, ರ್ಯಾಂಗ್. ಓಕೆ, ಅದೇ ನೀವು ಇ ಹಾಕಿದ್ರೆ ಚೇಂಜ್, ಒಂದು ಜ ಆಗುತ್ತೆ, ಅದಲ್ದನೆ ನಿಮಗೆ ವಾವೆಲ್ ಲಾಂಗ್ ಆಗುತ್ತೆ. ಸೊ ಈ ವಾವೆಲ್ ಏನಿರುತ್ತೆ ಲಾಂಗ್ ಆಗುತ್ತೆ, ಆಮೇಲೆ ಜಿ ಗ ಇರೋದು ಜ ಆಗುತ್ತೆ. ಓಕೆ, ಸೊ ಅದು ಒಂದು ರೂಲ್ ನಮಗೆ ಜಿ ಇದು.
ನೆಕ್ಸ್ಟ್ ಜಿ ಆದ ನಂತರ EIY ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು ಅಥವಾ ಆಗದೇ ಇರಬಹುದು. ಇದು ನಮಗೆ 100% ಇಲ್ಲ, ಯಾಕೆಂದ್ರೆ ವರ್ಡ್ಸ್ ಆ ತರ ಇದೆ. ಆ ವರ್ಡ್ಸ್ ಯಾವುದು ಅಂತ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ ಆಯ್ತು. ವರ್ಡ್ಸ್ ನೋಡಿ, GE ಇದೆ, ಇದನ್ನು ಗೆ ಅಂತ ಹೇಳ್ಬೇಕಂತಿಲ್ಲ. ಜೆಮ್, ಜನರಲ್, ಇಲ್ಲೆಲ್ಲ ಜ ಬರುತ್ತೆ. Gem, general, gentle, generation, genius, gesture, geometry, germ. Okay, right. Next GET, get, jet ಅಲ್ಲ, ಗೆಟ್. ಇಲ್ಲೂ ಅಷ್ಟೇ, ಗೆಟ್, ಗರ್, ಗರ್. ಓಕೆ, ಸೊ GET, GET ಅಥವಾ GER ಬಂದ್ರೆ, ಕೊನೆಯಲ್ಲಿ GER ಬಂದ್ರೆ, ಕೊನೆಯಲ್ಲಿ GER ಬಂದ್ರೆ ಜರ್ ಅಂತಾನೂ ಬರುತ್ತೆ, ಗರ್ ಅಂತಾನೂ ಬರುತ್ತೆ. ಅದು ಸಪರೇಟ್ ಆಗಿ ನಾನು ನಿಮಗೆ ಲಿಸ್ಟ್ ಕೊಡ್ತೀನಿ. ಓಕೆ, ಸೊ ಇಲ್ಲೆಲ್ಲ ಜ ಅಂತ ಬರುತ್ತೆ, ಇಲ್ಲಿ ಗ ಬರುತ್ತೆ. ಹಾಗಾಗಿ EIY ಬಂದ್ರೆ ನಾವು ಕಂಪ್ಲೀಟ್ ಆಗಿ ಹೇಳಕ್ಕಾಗಲ್ಲ ಅದನ್ನ, ಗನೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಎರಡು ತರನೂ ಬರುತ್ತೆ. ಸೊ ಎರಡು ತರ ವರ್ಡ್ಸ್ ಬರುವಂತಹ ವರ್ಡ್ಸ್ ನಮಗೆ ಗೊತ್ತಿದ್ರೆ ಅದು ನಮಗೆ ಅನುಕೂಲ ಆಗುತ್ತೆ. ಓಕೆ, ಸೊ GI ಇದೆ, GI ಇದು ಗ, ಗಿ, gift, give, gill, guilt, girl, begin. But ಇಲ್ಲಿ ಜಿ. ಸೊ ಇಲ್ಲಿ GI ಬಂದ್ರೆ ಗೀನು ಆಗ್ಬೋದು, ಜೀನು ಆಗ್ಬೋದು. Ginger, gist, region, regime, register. ಜೀನು ಬರುತ್ತೆ, ಗೀನು ಬರುತ್ತೆ. ಹಾಗೆ ವೈ, ವೈ ಬಂದಾಗ ಇಲ್ಲಿ ನಾವು ಜಿಮ್ ಅಂತ ಹೇಳ್ತೀವಿ, ಅಲ್ಲ ಸಾರಿ, ಜಿ ಅಂತ ಹೇಳ್ತೀವಿ, ಜಿ. ಇಲ್ಲಿ guy, GY, gym, gypsy, gymnast, energy. ಅದೇ ತರ gynaecology, piggy, wiggy, shaggy. So G ಬಂದಾಗ ನಮಗೆ ಜಿ ಅಲ್ಲಿ EIY ಬಂದಾಗ ಜ ಹೇಳ್ಬೇಕಾ ಗ ಹೇಳ್ಬೇಕಾ ಅನ್ನೋದು ಒಂದು ಕನ್ಫ್ಯೂಷನ್ ಇದೆ. ಆ ವರ್ಡ್ಸ್ ನಿಮಗೆ ಗೊತ್ತಿದ್ರೆ ಆ ಕನ್ಫ್ಯೂಷನ್ ಇರಲ್ಲ. ಓಕೆ, ಸೊ ವರ್ಡ್ಸ್ ಅನ್ನ ಅದೇ ತರನೇ ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಯ್ತಲ್ಲ? Got it? ಏನಾದರೂ ಡೌಟ್ ಇದೆಯಾ? Any questions? Yeah, so ಇದು ನೀವು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಫಸ್ಟ್ ಈ ಪಾಯಿಂಟ್ಸ್ ಅನ್ನ ಓದ್ತಾ ಇರ್ಬೇಕು ಅವಾಗ ಅವಾಗ, ಏನಿದು ಏನಿದು ಅಂತ. ಆಮೇಲೆ ವರ್ಡ್ಸ್ ನೋಡಬೇಕು, ವರ್ಡ್ಸ್ ಅಲ್ಲಿ ಡಿಫರೆನ್ಸ್ ಏನಿದೆ ಅಂತ ನೋಡಬೇಕು. ಆಮೇಲೆ ವರ್ಡ್ಸ್ ಅನ್ನ ಬರೀಬೇಕು, ಓದಬೇಕು, ಅದನ್ನ ಹೇಳಬೇಕು, ಬರೆಯೋ ವರ್ಡ್ಸ್ ಅನ್ನ ಹೇಳಬೇಕು. ಓಕೆ, ಅವಾಗಲೇ ನಿಮಗೊಂದು ಐಡಿಯಾ ಸಿಗೋದು. ಆಮೇಲೆ ಒಂದು ನಿಮಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಮೈಂಡಲ್ಲಿ. You have to read and write more often. ಅರ್ಥ ಆಯ್ತಲ್ವಾ?